ನಮಸ್ಕಾರ,
ನಮಸ್ಕಾರ ಅಣ್ಣ.
ತಮ್ಮ ಪರಿಚಯ
ನನ್ನ ಹೆಸರು ಕುಮಾರಸ್ವಾಮಿ ಅಂತೇಳಿ. ನಾನು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಬಂಡೂರು ಗ್ರಾಮದವನು.
ಹೇಳಿ, ಜಾತ್ರೆ ಬಗ್ಗೆ ಹೇಳಿ ಸ್ವಲ್ಪ.
ಜಾತ್ರೆ ಇದು ಸುಮಾರು 30 ವರ್ಷದಿಂದ ನಡ್ಸ್ಕೊಂಡು ಬರ್ತಾಯಿದ್ವು ನಾವು, ಬಂಡೂರು ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂತೇಳಿ. ಈಗ ಕೊರೋನಾ ಮತ್ತು ಕಾಲ್ಬಾಯಿ ಜ್ವರ ಬಂದ್ರಿಂದ ಜಾತ್ರೆ ಕಟ್ಟದೇ 7 ವರ್ಷ ಆಗಿತ್ತು. ಈಗ 7ನೇ ವರ್ಷಕ್ಕೆ ಈಗೆಲ್ಲ ಕ್ಲಿಯರ್ ಆಗತ್ತಲೇ ಜಾತ್ರೆ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ ನಾವು.
ಓಕೆ, ಎಷ್ಟು ದನಗಳು ಬಂದಿದೆ ಈ ಸತಿ? ಏನು
ಸುಮಾರು ಒಂದು 100ರಿಂದ 150 ಏರ್ ಕಟ್ಟಿದ್ದೀವಿ, ಇನ್ನೂ ಬರೋವಿದ್ದಾವೆ. ಮತ್ತು ಸೋಮವಾರ ಮಂಗಳವಾರ ಕೊಂಡೋತ್ಸವನೂ ಇದೆ ನಮ್ಮ ಬಸವೇಶ್ವರ ಸೇವಾ ಸಮಿತಿ.
27, 28ಕ್ಕ?
27ಕ್ಕಿದೆ.
27ಕ್ಕ?
ಹೌದಣ್ಣ.
ಓಕೆ, ಸೆಲೆಕ್ಷನ್ ಏನೋ ಇದೆ ಅಂತ ಹೇಳ್ತಾಯಿದ್ರು.
ಸೆಲೆಕ್ಷನ್ ಇದೆ. ಅಲ್ಲಾಗದೆ ಇರುವಂಥ ಹಸುಗಳು, ಹೆಣ್ಣು ಕಡಸುಗಳಿಗೆ ಪ್ರೈಸ್ ಉಂಟು. ಮೊದಲನೇ ಬಹುಮಾನ 30 ಗ್ರಾಮ್ ಇದೆ, ಎರಡನೇ ಬಹುಮಾನ 20 ಗ್ರಾಮ್ ಬೆಳ್ಳಿ ಇದೆ, ಮೂರನೇ ಬಹುಮಾನ 10 ಗ್ರಾಮ್ ಬೆಳ್ಳಿ ಕೊಡ್ತಾಯಿದ್ದೀವಿ ನಾವು ಬಸವೇಶ್ವರ ಸೇವಾ ಸಮಿತಿ ವತಿಯಿಂದ.
ಓಕೆ ಸರಿ, thank you.
ಯಾರು?
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶಿವಮಲ್ಲು,
ಹಾಂ,
ದಡ್ಪುರ, ಮಳವಳ್ಳಿ ತಾಲೂಕು ದಡ್ಪುರ ಗ್ರಾಮ.
ಓಕೆ.
ಮಳವಳ್ಳಿಯಿಂದ 7 ಕಿಲೋಮೀಟ್ರ್ ಇಲ್ಲಿಗಾಗುತ್ತೆ.
ಈ ಜಾತ್ರೆ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಹಾಂ, ಹೇಳುವ ಸರ್.
ಹೇಳಿ.
ಜಾತ್ರೆ 30 ವರ್ಷದಿಂದ ನಡೀತಾ ಇದೆ. ಇದರಲ್ಲಿ ನಮಗೇನಪ್ಪ ಅಂದರೆ ಒಂದೆರಡು ವರ್ಷ ನಿಂತೋಗಿತ್ತು ಕೊರೋನಾ ಟೈಮಲ್ಲಿ, ಮತ್ತು ಗಂಟು ರೋಗ ಕಾಲದೆ ಸ್ವಲ್ಪ ನಿಂತೋಗಿತ್ತು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಈ ಸತಿ ಹ್ಯಾಕೆ ಕಟ್ಟಿದೆ ದನ ಎಲ್ಲ?
ಇವಾಗ ಚೆನ್ನಾಗಿ ಕಟ್ಟಿದೆ ಸರ್, ಒಳ್ಳೊಳ್ಳೆ ದನ ಬಂದಿದೆ, ಎಲ್ಲ ಕಡೆಯೂ ಚೆನ್ನಾಗಿ ಆಗಿದೆ. ಕುರಿಗಳು ಚೆನ್ನಾಗಿ ನಮ್ಮಲ್ಲಿ ಎಲ್ಲ ಕುರಿ ಪ್ರದರ್ಶನ ನಡೀತಾ ಇದೆ.
ಯಾವ ಕುರಿಗಳು?
ಬಂಡೂರು ಕುರಿ, ಹಾಂ, ಹೆಸರುವಾಸಿ ಕುರಿಗಳು.
ಬಂಡೂರು ಕುರಿನಾ? ಓಕೆ.
ಹಿಂಗಾಗಿ ಎಲ್ಲ ಜಾತ್ರೆ ಚೆನ್ನಾಗಿ ನಡೆದಿದೆ.
ಇನ್ನೂ ಎಷ್ಟು ದಿನ ನಡೆಯುತ್ತೆ ಇರ್ತದೆ?
ಇನ್ನು ಮಂಗಳವಾರ ಗಂಟಲು ನಡೀತೆ ಸರ್.
ಮಂಗಳವಾರ ಅಂದರೆ 27ನೇ ತಾರೀಕಾ?
ಹಾಂ, 27ಕ್ಕೆ.
ಓಕೆ. ಯಾಕೆ ಜನಗಳಿಗೆ ಅಷ್ಟೊಂದು ಗೊತ್ತಿಲ್ವಲ್ಲ ಇದ್ರ ಬಗ್ಗೆ?
ಸ್ವಲ್ಪ ಇನ್ನೇ ಹೋದ 2 ವರ್ಷ ನಿಂತೋಗಿತ್ತಲ್ರ, ಹಂಗಾಗಿ ಸ್ವಲ್ಪ ಪ್ರಚಾರ ಕಮ್ಮಿ ಇದೆ.
ಓಕೆ
ಹಾಂ, ಇವಾಗಲೂ ಸೇರಿವೆ ಸರ್, ಇವಾಗಲೂ ಒಂದು 300-400 ಸೇರಿವೆ.
ಓಕೆ.
ಹಾಂ
ಎಲ್ಲೆಲ್ಲಿಂದ ಬರ್ತಾರೆ ಜನಗಳು ಇಲ್ಲಿಗೆ
ಸರ್, ಇಲ್ಲಿ ಸುತ್ತ ಹಳ್ಳಿ ಎಲ್ಲ ಬರ್ತವೆ, ದುಗ್ನಹಳ್ಳಿ, ಹಂಚಿಪುರ, ಆಲ್ದಳ್ಳಿ, ಬಂಡೂರು ಎಲ್ಲ ಕಡೆಯಿಂದ ಬರ್ತವೆ ಸರ್.
ತಗೊಳಕ್ಕೆಲ್ಲ?
ಸರ್ ತಗೊಳ್ಳೋರು ಬರ್ತಾರೆ ಸರ್.
ತಗೊಳ್ಳೋರು ಕಚ್ಚೆ ಅವರು ಎಲ್ಲ ಬರ್ತಾರಾ?
ಹಾಂ, ಬರ್ತಾರೆ ಸರ್.
ಬರ್ತಾರಾ?
ಹಾಂ
ಓಕೆ. ನೀವೇನು ದನಗಳು ತಂದಿದ್ದೀರಾ?
ಹಾಂ, ತಂದಿದ್ದೀವಿ ಸರ್.
ಯಾವುದು?
ಇವೇ ಸರ್ ನಮ್ಮ ದನ.
ಹಲ್ಲು
ಅಲ್ಲೂ ಕಡೆ ಬಿದ್ದೇವೆ ಸರ್.
ಕಡೆ ಬಿದ್ದಿದೆಯಾ?
ಹಾಂ,
ಏನು ಸುಮ್ಮನೆ ತೋರ್ಸೋಕ್ಕಿಟ್ಟಿದ್ದೀರಾ ಅಥವಾ ಮಾರ್ತೀರಾ?
ಬಂದರೆ ಮಾರ್ತೀವಿ, ಇಲ್ಲ ಮೆರವಣಿಗೆ ಮಾಡ್ಕೊಬಂದು ಕಟ್ಟಾಕಿದ್ದೀವಿ.
ಓಕೆ.
ಹಾಂ
ಸೊ ಎಲ್ಲಿಂದ ತಂದಿದ್ದು?
ಸರ್, ಇವು ನಾವು ಅಲ್ಲಿ ನರಸೀಪುರದಿಂದ ತಂದ.
ಓಕೆ. ಯಾವಾಗ?
ನೀವು ತಂದು ಒಂದು 2 ತಿಂಗಳಾಯ್ತು ಮೊನ್ನೆ. ಇಲ್ಲ ಇಲ್ಲ, ನಮ್ಮಲ್ಲೇ ಮಾಮೂಲಿ ದನ ಇದೆ, ವ್ಯವಸಾಯಕ್ಕೆ ಮಾಡಿಸ್ತೀವಿ.
ಜಾತ್ರೆಗೋಸ್ಕರ ತೊಗೊಂಡ್ರಾ? ಏನು ಕೆಲಸ ಗಿಲ್ಸ ಮಾಡಿಸ್ತೀರಾ ಇದಕ್ಕೆ? ಓಕೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ 1.5. ಹಾಂ,
ಒಂದೂವರೆನಾ? ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ ಹಾಗಿರ.
9741552691
ಅಷ್ಟೇನಾ?
ಅಷ್ಟೇ.
ಇನ್ನೊಂದ್ಸತಿ ಹೇಳಿ. ಹಾಂ,
9741552691.
ಓಕೆ ಸರಿ, thank you.
Thank you.
ನಮಸ್ಕಾರ.
ನಮಸ್ತೆ ಸರ್.
ಹಾಂ, ಹೇಳಿ ಜಾತ್ರೆ ಬಗ್ಗೆ ಹೇಗೆ ಅಂತ.
ಇದು ಮಳವಳ್ಳಿ ತಾಲೂಕು ಬಂಡೂರು ಸರ್, ಬಂಡೂರು ಬಸವೇಶ್ವರ ದೇವಸ್ಥಾನ. 30 ವರ್ಷದಿಂದಲೂ ಜಾತ್ರೆ ಮಾಡ್ತೇವೆ. ಮಧ್ಯ ಒಂದು 2-3 ವರ್ಷ ನಿಲ್ಲಿಸಿದ್ವು ಕೊರೋನಾ ಎಫೆಕ್ಟ್ಗೆ. ಈಗ ಪುನಃ ಶುರು ಮಾಡಿದ್ದೀವಿ. ನಮ್ಮಲ್ಲಿ ಕಟ್ಸ್ಗೆ ಜಾಸ್ತಿ ಪ್ರಾವಿಷನ್ ಇರೋದು, ಜೊತೆಗೆ ಕುರಿ ಬಂಡೂರು ಕುರಿಗಳ ಪ್ರದರ್ಶನ.
ಕಟ್ಸ್ ಜಾಸ್ತಿ ಬರುತ್ತಾ ಅಲ್ಲಿ?
ಏನು ಸರ್?
ಕಟ್ಸ್ ಜಾಸ್ತಿ ಬರುತ್ತಾ?
ಹೌದು ಸರ್, ಹೆಣ್ಣಸುಗಳೇ ಜಾಸ್ತಿ.
ಹಾಂ,
ಅದ್ರ ಜೊತೆಗೆ ಕುರಿಗಳು ಸರ್, ಪ್ಯೂರ್ ಬಂಡೂರು ತಳಿ ಕುರಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಯಾವುದು ಕ್ರಾಸ್ ಬೀಡಿಂಗ್ ಇರಲ್ಲ ಸರ್. ಒಳ್ಳೊಳ್ಳೆ ಕುರಿಗಳು ಬಂಡೂರು, ದಡಪುರ, ಇಲ್ಲಿ ಅಕ್ಕಪಕ್ಕದೂರಲ್ಲಿ ಒಳ್ಳೊಳ್ಳೆ ಕುರಿಗಳೇ ಸಾಕ್ತಾರೆ. ಅದೆಲ್ಲ ನೀಟಾಗೆ ಬಂದು ನೋಡ್ಕೊ ತಗೋಬೇಕು. ತಗೋವಂಥವ್ರು ಮಿಕ್ಸಿಂಗು, ಕ್ರಾಸು ಇವೆಲ್ಲನೂ ಜೊತೆ ಮಾಡಿ ಮಾರಾಕೋರು ಇರ್ತಾರೆ. ಒಂದು ಸ್ವಲ್ಪ ನೋಡಿ ಮಾಡ್ಕೋಬೇಕು. ದನಗಳು ಒಟ್ನಲ್ಲಿ ನೀಟಾಗಿ ಕಟ್ಟವೆ ಸರ್. ಹೋದ ವರ್ಷಕ್ಕೆ ಈ ವರ್ಷ ಪರವಾಗಿಲ್ಲ.
ನಮಸ್ಕಾರ.
ನಮಸ್ಕಾರ ಹೇಳಿವ್ರೆ.
ತಮ್ಮ ಪರಿಚಯ?
ನಾವು ಶ್ರೀರಂಗಪಟ್ಟಣ ತಾಲೂಕು ಬೆಳಕೆರೆ ಗ್ರಾಮದವರು. ನಮ್ಮ ಹೆಸರು ವೆಂಕಟೇಶ್ ಅಂತ. ಇವು ನನ್ನ ಸ್ನೇಹಿತಂದ ಮನು ಅಂತ. ಇವು ಕಡೆದನ, ಕಡೆಯಲ್ಲು.
ಕಡೆ ಅಲ್ಲ? ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 2,20,000 ಆಗಿರೋಣ.
ಇದ್ರ ಕೂಟ ಅದು?
ಊಟ ಇಲ್ಲಿ ಐತೆ ನೋಡಿ.
ಹಾಂ,
ಅದು ಎಡಗೋಲು, ಇದು ಬಲಗೋಲು.
ಏನು ಸ್ವಲ್ಪ ರಫ್ ಆಗಿರಂಗಿದೆ ಇದು, ಸ್ಟ್ರಾಂಗಾ?
ಅದು ಹಂಗೇನೆ ಚಾಂಪಿಯನ್ನು. ಹೋದ ಬಾರಿ ಜಾತ್ರೆಯಲ್ಲಿ ಬೇಬಿಲಿ ಪ್ರಥಮ ಮತ್ತು ಸಿಹಳಿಲಿ ಪ್ರಥಮ, ಎರಡು ಪ್ರಥಮ ಬಹುಮಾನ ಮಾಡಿತ್ತು ನಾಲ್ಕಲ್ಲಲ್ಲಿ. ಈ ಸಲ ಕಡೆ ಬಿದ್ದಿದೆ.
ಓಕೆ. ಈ ಸತಿ ತೊಗೊಂಡೋಗ್ತಾ ಇದ್ದೀರಾ?
ಈ ಸಲ ಬೇಬಿಗೆ ಹೋಗ್ತೀವಿ ಈಗ 10ನೇ ತಾರೀಕು. ಸಿಹಳಿ ಜಾತ್ರೆ 20 ತಾರೀಕು ಆಯ್ತು, ಅಲ್ಲಿಗೂ ಹೋಗ್ತೀವಿ.
ಓಕೆ.
ಎರಡು ಕಡೆನೂ ಆಗ್ತೀವಿ, ಜಾತ್ರೆ ಮಾಡ್ತೀವಿ.
ಈಗೇನು ಸುಮ್ಮನೆ ಶೋಕಿಗೆ ತಂದಿರೋದಾ, ಇಲ್ಲ ಅಂದರೆ ಮಾರಕ್ಕ, ಇಲ್ಲ ಹಾಗೆ ಕೊಡ್ತೀರಾ?
ಇದು ಪ್ರೀತಿಯಿಂದ ಸಾಕಿರೋದು, ಸೋಕಿಗ ಮತ್ತು ಕೆಲಸಕ್ಕೆ ಎರಡಕ್ಕೂ ಸಾಕಿರೋದು. ಆದ್ರೆ hallikar ಉಳಿಸ್ಬೇಕು ಅನ್ನೋ ಮನೋಭಾವದಿಂದ ಪ್ರೀತಿಯಿಂದ ಸಾಕ್ತಾ ಇದ್ದೀವಿ. ಕೆಲಸಕ್ಕೂ ಉಪಯೋಗಿಸ್ತೀವಿ ಮತ್ತು ಸೋಕಿಗೆ ಮತ್ತು ಯಾವ್ದಾದ್ರು ಪ್ರೈಸ್ಗೆ ಎರಡಕ್ಕೂ ಸಾಕ್ತಾ ಇದೀವಿ.
ಯಾರಾದರೂ ಬಂದರೆ ಕೊಡ್ತೀರಾ ಅಥವಾ ಹಾಗೆ?
ಹಾಂ, ಕೊಡ್ತೀವಿ. ನಮ್ಮ hallikar ಮುಂದೆ ಬೆಳಿಬೇಕು, ಉಳಿಸ್ಬೇಕು ಅಂದರೆ ತರಬೇಕು, ಕೊಡ್ಬೇಕು. ನಮ್ಮ ರೈತರು ಒಂದತ್ತ ಮಡಿಕಂದ್ರೆ ಅದು ಬೆಳೆಯೋದಿಲ್ಲ.
ಓಕೆ, ಸರಿ
ಹಿಂದೆ ಏನು ಮಾಡ್ಕೊಬೈದಾರೆ ಮಿರಿಕರು, ತೆಗೆದು ಕೊಡೋದು, ಬೆಳೆಸಿದ್ರೆ ಮಾತ್ರ ನಮ್ಮ hallikar ಉಳಿಯೋದು. ನಮ್ಮ ಹತ್ರ ಒಂತ ಮಡಿಕರ್ ಬೆಳೆದವು.
ಸರಿ, ನಿಮ್ಮ ನಂಬರ್ ಹೇಳಿ ಹಾಗೆ.
6360424842.
Okay, thank you.
Thank you sir.
ತಮ್ಮ ಹೆಸರು?
ಮದನ್ ಕುಮಾರ್ ಅಂತ.
ಊರು?
ಯಡಗನ್ಪುರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾಲ್ ಹೋಬಳಿ.
ಸೊ ಏನು ರೇಟ್ ಇದಕ್ಕೆ?
ಅಣ್ಣ, ನಮಗೆ 120ಗೆ ಊಟ ಹಾಕಿರೋದು 1.15 ನಿಂತವಣ್ಣ.
ಎಲ್ಲಿಂದ ತಂದಿದ್ದು?
ಅಣ್ಣ, ಒಂದು ಇದು ಉಳ್ಳಿ ಚಿಕ್ಕಣ್ಣವ್ರ ಹತ್ರದ್ದು, ಅದು ದೊಡ್ಡರಳ್ಳಿ ಹತ್ರ ಕೆಬ್ರೆಲ್ ತೆಗೆದಿದ್ದು.
ಯಾವ ಕೂಟಕ್ಕೆ ಎಷ್ಟು ದಿನ ಆಯಿತು?
ಊಟ ಹಾಕಿ ಅಣ್ಣ ಈಗ 1.5 ತಿಂಗಳು ಆಯ್ತದೆ ಅಣ್ಣ. 1.15ಕ್ಕೆ ನಿಂತ ನಮಗೆ.
ತಂದು ಎಷ್ಟು ದಿನ ಆಯಿತು?
ತಂದು ಅಣ್ಣ 1.5 ತಿಂಗಳು ಆಯ್ತಾಯಿದೆ.
1.5 ತಿಂಗಳಾ?
ಒಂದು ಇತ್ತಂದು 8 ತಿಂಗಳು ಆಯ್ತೈತೆ. ಇದು ಹಬ್ಬದಲ್ಲಿ ತಂದಿದ್ದು, ಸಂಕ್ರಾಂತಿ ಹಬ್ಬದಲ್ಲಿ.
ಓಕೆ.
ಹಾಂ,
ಈಗೇನು ಶೋಕಿಗೆ ತಂದಿದ್ದೀರಾ ಅಥವಾ ಈಗ ಪ್ರದರ್ಶನಕ್ಕೆ ಇಟ್ಟಿದ್ದೀರಾ ಅಥವಾ ಕೊಡ್ತೀರಾ?
ಸೋಕಿಗೂ ಮಾಡ್ತೀವಿ ಅಣ್ಣ. ಯಾರು ಬಂದರೆ ನಮಗೆ ಕರೆಕ್ಟಾಗಿ ಬಂದರೆ ಮಾರಕ್ಕೂ ಮಾರ್ತೀವಿ ಅಣ್ಣ.
ಹಲ್ಲು?
ಅಲ್ಲೂ ಹಾಲಲ್ಲ ಅಣ್ಣ, ಇನ್ನೂ ಅಲ್ಲಿ ಬಿದ್ದಿಲ್ಲ.
ಹಾಲಲ್ಲ. ಓಕೆ.
ಹ್ಞೂ,
ಏನು ಕೆಲಸ ಗಿಲ್ಸ ಮಾಡಿಸಿದ್ದೀರಾ?
ಇಲ್ಲ ಅಣ್ಣ, ಏನು ಕೆಲಸ ಗಿಲ್ಸ ಏನು ಕಟ್ಟಲಿಲ್ಲ. ಇನ್ನು ಮುಂದಕ್ಕೆ ಕಟ್ಟಬೇಕು. ಈ ಜಾತ್ರೆ ಗೀತ್ರೆ ಎಲ್ಲ ಮುಗಿಸ್ಕೊಂಡು ಅಣ್ಣ.
ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ಫೈನಲ್ 1.25 ಬಂದರೆ ಬಿಡ್ತೀವಿ ಅಣ್ಣ.
ಓಕೆ. ಬೇರೆ ಇದೆಯಾ? ಇದು ಒಂದೇ ತಂದಿದ್ದಾ ಅಥವಾ?
ಇಲ್ಲ ಇಲ್ಲ ಅಣ್ಣ, ಇದು ಒಂಟಿ ಬಂದು ಸಣ್ಣ ಕರಿನಲ್ಲಿ ತಂದಿದೆ 31,000ಕ್ಕೆ. ಅದು ಇದೊಂದೇ ಜೊತೆ, ಅದೊಂದು ಒಂಟಿ ಐತೆ ಅಣ್ಣ.
ಅಲ್ಲ, ಇದು ಒಂದೇ ಜೊತೆನಾ ಅಥವಾ ಬೇರೆ ಏನಾದ್ರು ಇದೆಯಾ? ಅದೊಂದು ಒಂಟಿ ಇದೆಯಾ? ಬನ್ನಿ ಹತ್ತೂರು.
ಹಾಂ,
ಏನು KA 11 ಅದು ಏನೋ ಏನೋ ಹೆಸರಿಟ್ಟಿದ್ದೀರಾ?
K11 Sita ಅಂತ ಅಣ್ಣ.
ಓಕೆ.
ಹಾಂ,
ಯಾತಕ್ಕೆ
ಮಾಮೂಲಿ ಸುಮ್ಮನೆ ಹೆಸ್ರು ಚೆನ್ನಾಗೈತೆ ಅಂದ್ಬಿಟ್ಟು ಇಕ್ಕಿರೋದು. ಅದನ್ನೂ ರೈಸ್ಗೆ ಹಾಕಿದ್ದೀನಿ ಅವನೂ ಮಯಗಿನ್.
ಇದು ರೇಸ್ಗೆ ಹಾಕಿದ್ದೀರಾ?
ಹಾಂ
ಎಲ್ಲಾರು ಆಡಿಸಿದ್ದೀರಾ?
ಹ್ಞೂ, ಆಡ್ಸಿದೀವಿ ಅಣ್ಣ.
ಎಲ್ಲಿ?
ಕೆಂಪೇಗೌಡ ಕೊಪ್ಪಳಲ್ಲಿ ಅದು 3 ರೌಂಡ್ ಪಾಸ್ ಆಗಿ ಪ್ರೈಜ್ ಒಳಗೆ ಹೋಗಿ ಸೋತೈತೆ ಆ ಕಡೆದು.
ಹಾಂ,
ಇವು ಹಾಕಿ ನೊಗ ಕಳ್ಕೊಬಿಟ್ಟಿತ್ತು ಒಂದು ಸೈಡು.
ಓಕೆ. ಜೊತೆಗೆ ಹಾಕಲಿಲ್ಲ?
ಹಾಂ, ಜೊತೆನೇ ಅಣ್ಣ, ಇವೆರಡು ಜೊತೆನೇ ಹಾಕಿದ್ದು.
ಜೊತೆನೇ ಹಾಕಿರೋದಾ?
ಹಾಂ, ಇದು ರೈಸ್ಗೆ ಹಾಕಿಲ್ಲ ಅಣ್ಣ, ಅದಕ್ಕೆಲ್ಲ ತಂದು ಮೇಯಿಸ್ತವ್ರೆ.
ಇದು
ನಮ್ಮ ಹುಡುಗನೇ ತಗೊಂಡಿರೋದು.
ಏನು ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀರಾ?
ಹಾಂ, ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ ಅಣ್ಣ.
ಓಕೆ. ಇದಕ್ಕೆ ಇದಕ್ಕೇನು ಕೊಡ್ತೀರಾ ಅಥವಾ ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಕೊಡ್ತೀವಿ ಅಣ್ಣ. ಒಂದು ಕಮ್ಮಿ 40 ನಮಗೆ ಅಣ್ಣ.
ಹಲ್ಲು?
ಎಲ್ಲ ಹಾಲಲ್ಲ ಅಣ್ಣ.
ಓಕೆ
ಈಗ 7.5 ತಿಂಗಳಿಂದ 8 ತಿಂಗಳು ಕರ.
ಓಕೆ.
ಹ್ಞೂ,
ನಿಮ್ಮ ಫೋನ್ ನಂಬರ್ ಹೇಳಿ ಹಾಗೆ.
9353733756.
ಓಕೆ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಮಾಧು ಅಂತ, ಕೊತ್ತನಕೊಪ್ಪಲ್,
ಊರು? ಎಲ್ಲಿ ಬರುತ್ತೆ?
ಇಲ್ಲಿ ಕಿರ್ಗಲ್ ಪಕ್ಕ.
ಕಿರ್ಗಾಲ್ ಪಕ್ಕನಾ? ಓಕೆ. ಏನು ದನನಾ ಇದು?
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಈಗ ನಾವಿದು ಎರಡು ಹೇಳ್ತಾಯಿದ್ದೀವಿ.
2 ಲಕ್ಷನಾ?
ಹ್ಞೂ,
ಒಂದಕ್ಕ ಅಥವಾ ಜೊತೆಗ?
ಜೊತೆ ಜೊತೆಗೆ ಜೊತೆಗೆ
ಜೊತೆಗ ಇದ್ರ ಜೊತೆ ಕೂಟ ಅದು ಇದೇನಾ?
ಇದು ಇದು
ಓಕೆ. ಏನು ಕೆಲಸ ಗಿಲ್ಸ ಮಾಡಿಸಿದ್ದೀರಾ?
ಹಾಂ, ಕೆಲಸ ಮಾಡ್ತೀವಿ.
ಎಷ್ಟಲ್ಲು?
ಕಡೆ ಬಿದ್ದಿದೆ.
ಕಡೆ ಬಿದ್ದಿದೆಯಾ? ಯಾರಾದ್ರು ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ, ನಾವು ಇನ್ನೂ ಹೇಳ್ತಾಯಿಲ್ಲ. ಸಿಹಳ್ಳಿಗೆ ಹೋಗಿ ಬಂದು ಕೊಡ್ತೀವಿ ಅಂದ್ಬಿಟ್ಟು ಕೊಟ್ಟಿಲ್ಲ.
ಓಕೆ. ಹೇಳಿ ಆದಮೇಲೆ ಕೊಡ್ತೀರಾ?
ಹಾಂ, ಸಿಹಳ್ಳಿ ಆದ್ಮೇಲೆ ಕೊಡ್ತೀವಿ.
ಸರಿ, ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ ಹಂಗೆ.
95 38 75 45 98.
Okay sir, thank you.
ಏಯ್.
ತಮ್ಮ ಹೆಸರು?
ದಿಲೀಪ ಸರ್.
ಊರು?
ಆಲ್ದಳ್ಳಿ.
ಎಲ್ಲಿ ಬರುತ್ತೆ?
ಇಲ್ಲಿ ಇಟ್ಟಳ್ಳಿ ಕೊಪ್ಪಳ ಹತ್ರ.
ಓಕೆ. ಎಷ್ಟಲ್ಲೂ ದನಗಳಿಗೆ?
ಹಾಂ.
ದನನ ಏನಿದು?
ಹಸುಗಳು ಕಟ್ಸು ಸರ್.
ಕಟ್ಸಾ?
ಹ್ಞೂ.
ಓಕೆ. ಏನು ರೇಟು?
1.50 ಹೇಳ್ತೀವಿ ಸರ್.
1.50?
ಹ್ಞೂ.
ಯಾರಾದ್ರು ಕೇಳಿದಾರಾ?
ಇನ್ನೂ ಯಾರೂ ಕೇಳಿಲ್ಲ ಸರ್.
ಕೇಳಿಲ್ವಾ?
ಕೇಳಿಲ್ಲ.
ಎಷ್ಟು ಕೊಡ್ತೀರಾ ಕೈ ಬಿಡೋದು?
1.60 ಬಂದರೆ ಕೊಡ್ತೀವಿ ಸರ್.
ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
9591419853.
Okay sir, thank you.